News forty-two Kannada.
ಲೋಕಸಭೆ ಚುನಾವಣೆ ಸಮೀಪಿಸುತ್ತಿದ್ದಂತೆ ರಾಜ್ಯ ಶೋಷಿತ ಸಮುದಾಯ ಹಾಗೂ ರಾಜ್ಯ ಹಿಂದುಳಿದ ಜಾತಿಗಳ ಮಹಾ ಒಕ್ಕೂಟದ ವತಿಯಿಂದ ಪದಾಧಿಕಾರಿಗಳ ಸಭೆ ರಾಮನಗರದಲ್ಲಿ ಆಯೋಜನೆ ಮಾಡಲಾಗಿತ್ತು. ರಾಮನಗರ ಹಿಂದುಳಿದ ವರ್ಗಗಳ ಜಿಲ್ಲಾಧ್ಯಕ್ಷ ಹಾಗೂ congress ಮುಖಂಡರಾದ ರೈಡ್ ನಾಗರಾಜ್ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸಭೆಯನ್ನು ರಾಮನಗರ ಶಾಸಕ ಎಚ್ ಎ ಇಕ್ಬಾಲ್ ಹುಸೇನ್ ಉದ್ಘಾಟನೆ ಮಾಡಿದರು. ಸಭೆಯಲ್ಲಿ congress ಮುಖಂಡರು, ಹಿಂದುಳಿದ ವರ್ಗದ ಮುಖಂಡರು ಸೇರಿ ನೂರಾರು ಮಂದಿ ಸಭೆಯಲ್ಲಿ ಭಾಗಿಯಾಗಿದ್ದರು. ಲೋಕಸಭೆ ಚುನಾವಣೆ ಮುಂದಿಟ್ಟುಕೊಂಡು ರಾಜ್ಯದ ಎಲ್ಲಾ ಜಿಲ್ಲೆಯಲ್ಲಿ ಹಮ್ಮಿಕೊಳ್ಳುತ್ತಿರುವ ಸಭೆಯಲ್ಲಿ ಬಿಜೆಪಿ ಕಾರ್ಯಲೋಪಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಿ congress ಪಕ್ಷವನ್ನ ಯಾಕೆ ಬೆಂಬಲಿಸಬೇಕು ಎಂದು ಅರಿವು ಮೂಡಿಸಿದರು.
B J P N D A ನೇತೃತ್ವದಲ್ಲಿ ಮೋದಿ ಅವರನ್ನ ಮತ್ತೆ ಪ್ರಧಾನಮಂತ್ರಿ ನಾವು ಮಾಡಬೇಕು ಅಂತ ಹೇಳಿ ಓಟನ್ನ ಕೇಳ್ತಾ ಇದ್ದಾರೆ. ಆದರೆ ಜನ ಕೇಳ್ತಾ ಇದ್ದಾರೆ, ಯಾಕೆ ನಿಮ್ಗೆ ಓಟ್ ಕೇಳಬೇಕು ಅಂತ ಹೇಳಿ. ಇಲ್ಲ, ನಾವು ಇದುವರೆಗೂ ಹತ್ತು ವರ್ಷಗಳಲ್ಲಿ ಮಾಡಿರೋದು ಬರೀ ಟ್ರಯಲ್ ಮಾತ್ರ, ಅಭಿ ಪಿಕ್ಚರ್ ಬಾಕಿ ಹೇ ಅಂತ ಹೇಳಿ ಮೋದಿ ಅವರು ಹೇಳ್ತಾ ಇದ್ದಾರೆ. ಅಂದ್ರೆ ಈ ಹತ್ತು ವರ್ಷಗಳಲ್ಲಿ ಇವರು ಕಡಿದು ಕಟ್ಟೆ ಹಾಕಿರೋದು ಏನು ಅನ್ನೋದನ್ನ ಕೇಳಬೇಕಾಗತ್ತೆ ನಾವು. ದೇಶದ ಬಡತನ ಕಡಿಮೆ ಆಗಿದೆಯಾ? ಹಸಿವಿನ ಸೂಚ್ಯಂಕ ಕಡಿಮೆ ಆಗಿದೆಯಾ? ನಿರುದ್ಯೋಗದ ಸಮಸ್ಯೆ ಕಡಿಮೆ ಆಗಿದೆಯಾ? ಬಿಜೆಪಿಯ ಒಬ್ಬರು ವಕ್ತಾರರು ನಿನ್ನೆ ಪತ್ರಿಕಾ ಮಾಧ್ಯಮದಲ್ಲಿ ಮಾತಾಡ್ತಾ ಹೇಳ್ತಾ ಇದ್ರು, ಎರಡ್ ಸಾವಿರದ ಹದಿನಾಲ್ಕರ ಹಿಂದೆ ಪ್ರತಿಯೊಬ್ಬ ಭಾರತೀಯ ತಲಾ ಆದಾಯ ಎಪ್ಪತ್ತೊಂದು ಸಾವಿರ ಇತ್ತು, ಈಗ ಅದು ಒಂದು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರ ತಲಾ ಆದಾಯ ಆಗಿದೆ ಅಂತ. ಇದು ನನ್ಗೆ ಅರ್ಥನೇ ಆಗ್ತಾ ಇಲ್ಲ ಈ ಮ್ಯಾಜಿಕ್ಕು. ಈ ಸುಳ್ಳುಗಳನ್ನ ಯಾಕೆ ಬಿಜೆಪಿ ಅವ್ರು ಹಿಂಗೆ ಹೇಳ್ತಾ ಇದ್ದಾರೆ ಅಂತೇಳಿ ಜನ ಅರ್ಥ ಮಾಡ್ಕೊಳ್ಬೇಕಲ್ಲ. ಎಪ್ಪತ್ತೊಂದು ಸಾವಿರ ತಲಾ ಆದಾಯ ಇದ್ದಿದ್ದು ಈಗ ಒಂದು ಲಕ್ಷ ಎಪ್ಪತ್ತೊಂದು ಸಾವಿರ ಅವರ ಆದಾಯ ಹೆಚ್ಚು ಆಗಿದೆ ಅನ್ನೋ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಇದಕ್ಕೆ ತಲೆ ಬುಡ ಎಲ್ಲೂ ಆಧಾರಗಳೇ ಇಲ್ಲ, ಬರೀ ಸುಳ್ಳುಗಳನ್ನು ಹೇಳೋದನ್ನ ಮಾತ್ರ ಚೆನ್ನಾಗಿ ಕರಗತ ಮಾಡಿಕೊಂಡಿದ್ದಾರೆ.
ಬಿಜೆಪಿ ಏನು ಎಂ ಪಿಗಳು ಎಂ ಎಲ್ ಎಗಳ ಕಡೆಯಿಂದ ಹೇಳಿಸ್ತವ್ರೆ. ಏನ್ ಕೇಂದ್ರದ ಮಂತ್ರಿಗಳು ಕೂಡ ಹೇಳ್ತಾರೆ, ನಾವು ಬಂದಿರೋದೇನೆ ಸಂವಿಧಾನ ಬದಲಾವಣೆ ಮಾಡೋಕ್ಕೆ. ಅದ್ರ ಜೊತೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೂರನೇ ಎರಡರಷ್ಟು ನಾವು ಬಹುಮತ ಪಡೆದು ಸಂವಿಧಾನವನ್ನ ಕಿತ್ತೊಗಿತೀವಿ ಅಂತ ಒಂದು ಮಾತನ್ನು ಕೂಡ ಹೇಳ್ತಾರೆ. ಮೂರ್ನಾಲ್ಕು ದಿವಸಗಳ ಹಿಂದೆ ಉತ್ತರ ಭಾರತದಲ್ಲಿ ಯಾರೋ ಒಬ್ಬ ಬಿಜೆಪಿ ಮಹಿಳೆ, ಮಹಿಳಾ ಕ್ಯಾಂಡಿಡೇಟ್, ಎಂ ಪಿ ಕ್ಯಾಂಡಿಡೇಟ್ ಹೇಳಿರೋದು, ನಾವು ಮೂರನೇ ಎರಡರಷ್ಟು ಪಡಿತೀವಿ, ಈ ಏನು ಈ ಈ congress ಸರ್ಕಾರ ಸಂವಿಧಾನ ಮಾಡಿದೆ, ಆ ಸಂವಿಧಾನವನ್ನ ತೆಗಿತೀವಿ, ನಮ್ಮದೇ ಆದಂತಹ ಒಂದು ಸಂವಿಧಾನವನ್ನ ಮಾಡ್ತೀವಿ ಅಂತ ಅನ್ನೋ ಒಂದು ಮಾತನ್ನ ಹೇಳ್ತಿದ್ದಾರೆ. ಈ ಸಂವಿಧಾನ ಬಂದಿದ್ದರಿಂದಾಗಿ ನಾವು ಇವತ್ತು ದಿವಸ ಇಲ್ಲಿ ನಾವೆಲ್ಲ ಕೂತ್ಕೊಂಡಿದ್ದೀವಿ. ನಾವೆಲ್ಲ ಕೂತ್ಕೊಂಡು ನಿಮ್ ಪ್ರೆಸ್ನವರು ಕೂಡ ನಾವು ಅಡ್ರೆಸ್ ಮಾಡೋಷ್ಟು ಶಕ್ತಿ ನಮಗ್ ಬಂದಿದೆ.
ಮತ್ತೆ ಇಲ್ಲಿ ಏನು ದೇವೇಗೌಡರ ಕುಟುಂಬದವ್ರು ಏನಿದ್ದಾರೆ, ಇಲ್ಲಿ ಒಬ್ಬ ಅಲ್ಪಸಂಖ್ಯಾತ ಅಭ್ಯರ್ಥಿಯನ್ನ ಇಲ್ಲಿ ರಾಮನಗರ ಕ್ಷೇತ್ರದಲ್ಲಿ ಗೆಲ್ಸಿದ್ದಾರೆ ಅಂತೇಳಿ, ನಾವೆಲ್ಲ ರಾಮನಗರ ಕ್ಷೇತ್ರದವರು ಗೆಲ್ಸಿದೀವಿ ಅಂತೇಳಿ ಇವತ್ತು ಏನಾದ್ರೂ ಮಾಡಿ dksuresh ಅವ್ರನ್ನ ಸೋಲಿಸಲೇಬೇಕು ಅಂತೇಳಿ ಇವತ್ತು ಬಹಳ ಎಫರ್ಟ್ ಆಗ್ತಾ ಇದ್ದಾರೆ. ಅದಕ್ಕಾಗಿ ಇವತ್ತು ಇದು ದೇವೇಗೌಡರ ಕಡೆ ಆದ್ರೆ, ಈ ಒಂದು ತೆರಿಗೆ ವಿಚಾರದಲ್ಲಿ ನಮ್ಮ ಕರ್ನಾಟಕ ಆಗಿರ್ತಕ್ಕಂಥ ಅನ್ಯಾಯವನ್ನ ಎತ್ತಿಡಿದಿದ್ದಾರೆ. ಅದರಿಂದ ಇವ್ರನ್ನ ಏನಾದ್ರು ಮಾಡಿ ಮುಗಿಸ್ಬೇಕು ಅಂತೇಳಿ ರಾಷ್ಟ್ರ ಮಟ್ಟದಲ್ಲಿ ಕೂಡ ಅಮಿತ್ ಶಾ ಅವರು ಮತ್ತೆ ಅವರ ಇಡೀ ಪಟಾಲಂ ಎಲ್ಲ ಬಂದು ಇಲ್ಲಿ ಈ ಒಂದು ಚುನಾವಣೆಯನ್ನ ಬಹಳ ಸೀರಿಯಸ್ ಆಗಿ ಮಾಡ್ತಾ ಇದ್ದಾರೆ.
News forty-two Kannada.